ಎಲ್ರಿಗೂ ನಮಸ್ಕಾರ. ನಾನು Dr.Rashi.M.R, Mangaluru ವಿಶ್ವವಿದ್ಯಾನಿಲಯದ BSc ಭಾಷಿಕ ಕನ್ನಡ ಮೂರನೆಯ ಚಾತುರ್ಮಾಸ ಪಠ್ಯ ನುಡಿಬೆಳಕು ಸೆಷನ್ 25ಕ್ಕೆ ಸಂಬಂಧಪಟ್ಟ ಹಾಗೆ ಇಂದಿನ ವಿಡಿಯೋ ತರಗತಿ. ಸೆಷನ್ 24ರಲ್ಲಿ ಸ್ತ್ರೀಲೋಕ ಕಾದಂಬರಿಯ 4 ಮತ್ತು 5ನೇ ಅಧ್ಯಾಯದ ಬಗ್ಗೆ ನಾವು ನೋಡಿದ್ವಿ. ಅಲ್ಲಿ ಕನ್ನಡ ಮಾಧ್ಯಮ ಮತ್ತು ಇಂಗ್ಲೀಷ್ ಮಾಧ್ಯಮ ಶಾಲೆಯ ಒಂದು ಲಕ್ಷಣಗಳನ್ನು, ಅದರ ಸ್ವರೂಪವನ್ನು ನೋಡಿದ್ವಿ. ಅದಲ್ಲದೆ ಆ ಭ್ರಷ್ಟಾಚಾರತೆಯ ಒಂದು ಮುಖವನ್ನು ಕೂಡ ನಾವು ನೋಡಿದ್ವಿ. ಪಾರುವಿನ ಮೂಲಕ ಲಂಚದ ಹಣವನ್ನು ಪಡೆದ ನರ್ಸಮ್ಮನ ಒಂದು ವೃತ್ತಿಯಲ್ಲಿನ ಅನೈತಿಕತೆಯನ್ನು ನಾವು ಅಲ್ಲಿ ಗುರುತಿಸಿದ್ವಿ. ಈ ಅಧ್ಯಾಯ 6ರಲ್ಲಿ ಗಿರಿಜತೆಯ ಸಾವು. ಇಲ್ಲಿ ಗಿರಿಜತೆ ಅನ್ನುವಂಥದ್ದೊಂದು ಪಾತ್ರ, ಇಲ್ಲಿ ಸುನೀತಾ ಅನ್ನುವಂತಹ ಪಾತ್ರ ಬರುತ್ತೆ. ಆ ಸುನೀತನಿಂದ ಗಿರಿಜತೆಯ ಪಾತ್ರದ ಒಂದು ಸ್ವರೂಪ ನಮಗೆ ತಿಳಿದು ಹೋಗುತ್ತೆ. ಆ ಪಾತ್ರದ ಅನಾವರಣವನ್ನು ಆ ಸುನೀತಾ ಅನ್ನುವ ಪಾತ್ರ ಮಾಡುತ್ತೆ. ಗಿರಿಜತೆಗೆ ಬಹಳ ಚಿಕ್ಕ ವಯಸ್ಸಿನಲ್ಲಿಯೇ ಈ ಮಾನಸಿಕ ಕಾಯಿಲೆಗೆ ಆಕೆ ತುತ್ತಾಗಿದ್ದಾಳೆ. ಅದನ್ನು ಮುಚ್ಚಿಟ್ಟು ಮದುವೆಯನ್ನು ಮಾಡಿದ್ದಾರೆ. ಅದರಿಂದ ಇಡೀ ಮನೆಯಲ್ಲಿ ತಲ್ಲಣ ಉಂಟಾಗಿದೆ. ಆಕೆಗೆ ಮಕ್ಕಳಾದ ಮೇಲೆ ಒಂದು ಮಧ್ಯವಯಸ್ಸನ್ನು ದಾಟಿದ ಮೇಲೆ ಆಕೆಗೆ ಹುಚ್ಚು ಜಾಸ್ತಿ ಆಗುತ್ತೆ. ಆ ಜಾಸ್ತಿ ಆದಾಗ ಆ ಮಕ್ಕಳು ಮತ್ತು ಮನೆಯವರಿಂದ ಆಕೆ ತಿರಸ್ಕಾರಕ್ಕೆ ಒಳಗಾಗ್ತಾಳೆ. ಆ ಮರಣದ ಶಯ್ಯೆಯಲ್ಲಿ ಇನ್ನೇನೋ ಅವಳು ತನ್ನ ಜೀವವನ್ನು ಕಳೆದುಕೊಳ್ಬೇಕು ಅಂತಹ ಸ್ಥಿತಿಯಲ್ಲಿ ಎಲ್ಲವೂ ಕೂಡ ಹಾಸಿಗೆಯ ಮೇಲೆ ಆಕೆ ಮಾಡಿಕೊಳ್ಳೋದಕ್ಕೆ ಪ್ರಾರಂಭಿಸಿಬಿಡ್ತಾಳೆ. ಆ ಥರದೊಂದು ಜಿಗುಪ್ಸೆಯಿಂದ ಇನ್ನೂ ಪ್ರಯೋಜನವೇ ಇಲ್ಲ, ನಾನು ಸತ್ತು ಹೋಗಬೇಕು ಅನ್ನುವಂತಹ ಒಂದು ಅತ್ಯಂತ ತುರ್ತು ಪರಿಸ್ಥಿತಿಗೆ ಆಕೆ ಹೋಗ್ತಾಳೆ. ಅಲ್ಲಿಂದ ಆಕೆ ಸತ್ತು ಹೋಗ್ತಾಳೆ. ಆಗ ಆಕೆಯನ್ನು ನೋಡೋದಕ್ಕೆ ಹೋದಂತಹ ಸುನೀತಾ ಅವಳ ಜೀವನದ ವಿವರವನ್ನು ಓದುಗರೊಂದಿಗೆ ಹಂಚಿಕೊಳ್ತಾಳೆ. ಇನ್ನು ಅಧ್ಯಾಯ 7, ಯಾರವ್ವ ಇವ ಚೆಲುವ. ಇಲ್ಲಿ ಎಲ್ಲರ ಜೀವನದಲ್ಲೂ ಕೂಡ ಯೌವನದ ಹಂತದಲ್ಲಿ ಒಂದಲ್ಲ ಒಂದು ಬಗೆಯ ಆಕರ್ಷಣೆಗೆ ಒಳಗಾಗಿರ್ತಾರೆ. ಅಂತಹ ಆಕರ್ಷಣೆಗೆ ನಮ್ಮ ನಿರೂಪಕಿಯು ಕೂಡ ಹೊರತಾಗಿಲ್ಲ. ಆಕೆ ಏನು ಮಾಡ್ತಾಳೆ, ಆ ಒಬ್ಬ ಈ ಒಂದು ಅಧ್ಯಾಯದಲ್ಲಿ ಅಪರಿಚಿತ ಯುವಕ ಒಬ್ಬ ಸುಮಾಳ ಹತ್ತಿರ ವಿಳಾಸವನ್ನು ಕೇಳೋದಕ್ಕೆ ಅಂತ ಹೇಳಿ ಬರ್ತಾನೆ. ಅಲ್ಲಿ ವಿಳಾಸವನ್ನು ಹೇಳೋದ್ರೊಂದಿಗೆ ಆಕೆಯನ್ನು ನೋಡಿ ತನ್ನ ಯೌವನದ ದಿನವನ್ನು ಪ್ರಜ್ಞಾಳೊಟ್ಟಿಗೆ ಹಂಚಿಕೊಳ್ಳುವಂತಹದ್ದು. ಅಂದರೆ ತಾನು ನೋಡಿದ ಹುಡುಗ ಅಂದರೆ ಇಷ್ಟು ಅದನ್ನು ತಾನು ಆಕರ್ಷಣೆಗೆ ಒಳಗಾದಂತಹ ಒಬ್ಬ ಹುಡುಗನ ಬಗ್ಗೆ ಇಂದು ಲೇಖಕಿ ಕಾದಂಬರಿಯ ಒಳಗೆ ಬರೀತಾ ಇರುವುದು ನಿಜವಾಗ್ಲೂ ಗಟ್ಟಿಗತನ ಅಂತಲೇ ತಿಳಿಬೋದು. ಪ್ರಜ್ಞಾ ಅದನ್ನು ಪ್ರಶ್ನೆ ಮಾಡ್ತಾಳೆ, ಅಲ್ಲ ನೀವಿಷ್ಟು ಧೈರ್ಯವಾಗಿ ಇದನ್ನು ಬರೀತಾ ಇದ್ದೀರಲ್ಲ, ಇದನ್ನು ನೋಡಿದವ್ರು ಏನು ಅನ್ನಲ್ವಾ ಅಂತ. ಇದೆಲ್ಲ ಒಂದಲ್ಲ ಒಂದು ಅವ್ರ ಜೀವನದಲ್ಲಿ ನಡೀತಾನೆ ಇರುತ್ತೆ ಅಂತ ಹೇಳ್ತಾಳೆ. ಅಂದರೆ ನಿಮ್ಮ ಗಂಡನಿಗೆ ಯಾವತ್ತಾದರೂ ಇದು ಗೊತ್ತಾಗುತ್ತಾ ಅಂತ ಕೇಳಿದಾಗ ಪುಟ ಸಂಖ್ಯೆ 157ರಲ್ಲಿದೆ. ಪ್ರಜ್ಞಾ, ಪ್ರಕಾಶ್ಗೆ ಯಾವತ್ತಾದರೂ ಇದನ್ನು? ನಾನು, ಇಲ್ಲ ಬಿಡ್ರಿ, ನಾ ಯಾವತ್ತೂ ಏನೂ ಹೇಳಿಲ್ಲ. ಪ್ರಜ್ಞಾ, ಮತ್ತೆ ಇದೆಲ್ಲ ನೀವು ಬರೀತಿರೋ ಕಾದಂಬರಿಲಿ? ನಾನು, ಬರುತ್ತೆ. ಪ್ರಜ್ಞಾ, ಆಗ ನಿಮ್ಮವರು? ನಾನು, ಅಯ್ಯೋ ಇದು ನಂದೊಬ್ಳದೇ ಕತೆನಾ? ಪ್ರಪಂಚದಲ್ಲಿ ಎಷ್ಟು ಜನ ಹೆಣ್ಮಕ್ಳಿದ್ದಾರೆ, ಮತ್ತೆ ಹರೆಯದಲ್ಲಿ ಎಲ್ಲರ ಬದುಕಿನಲ್ಲಿ ನಡೆಯುವಂಥದ್ದೇ, ಹೌದೋ ಅಲ್ವೋ? ಪ್ರಜ್ಞಾ, ಹೌದು ಬಿಡ್ರಿ, ಈಗ ನೀವು ಬಾಯ್ ಬಿಟ್ಟು ಹೇಳಿದಿರಿ, ನನಗೆ ಗೊತ್ತಾಯಿತು, ಇಲ್ಲದೆ ಹೋದರೆ ಹೇಗೆ ಗೊತ್ತಾಗುತ್ತೆ ಹೇಳಿ? ನೋಡಿ, ಈ ಥರದ ಒಂದು ಆ ಸ್ತ್ರೀಯರ ಮನದ ಆಳದ ಆಲೋಚನೆಗಳ ಒಂದು ಗೋಚರಿಕೆಯನ್ನು ನಾವಿಲ್ಲಿ ಪ್ರಕಟಪಡಿಸ್ತಾ ಇರೋದನ್ನು ನಾವು ನೋಡ್ಬೋದು. ಇಲ್ಲಿ ಆ ಒಂದು ಧೈರ್ಯ ಇದೆಯಲ್ಲ, ಆ ವಾಸ್ತವವನ್ನು ಕಾದಂಬರಿಯ ಒಟ್ಟಿಗೆ ಸಹಜವಾದ ಹರಟೆಯೊಂದಿಗೆ ಬಿಚ್ಚಿಡ್ತಾ ಇರೋದಿದೆಯಲ್ಲ, ಇದು ನಿರೂಪಕಿಯ ಒಂದು ಧೈರ್ಯವಂತಿಕೆಯ ಪ್ರದರ್ಶನ ಅಂತಾನೆ ಹೇಳಬಹುದು. ಇನ್ನು ಅಧ್ಯಾಯ 8, ಎಲ್ಲರ ಮನೆಯ ದೋಸೆಯು ತೂತಮ್ಮ ಅನ್ನುವಂಥದ್ದು ಬಹಳ ಕಾದಂಬರಿಯ ಒಳಗಡೆ ಬಹಳ ಮುಖ್ಯವಾದಂತಹ ಭಾಗ. ಯಾಕೆ ಅಂತ ಹೇಳಿದರೆ ಇಲ್ಲಿ ಭ್ರಷ್ಟಾಚಾರ ಅಂದರೆ ಲಂಚಾವತಾರಿಯಾದಂತಹ ಪಾತ್ರದ ಬಗ್ಗೆ ಮಾತನಾಡುವಂಥದ್ದು. ಸುಬ್ರಾಯಪ್ಪ ಅನ್ನುವಂತಹ ಪಾತ್ರ ಬಹಳ ಮುಖ್ಯವಾದಂತಹ ಪಾತ್ರ, ನಾವು ನೆನಪಿನಲ್ಲಿ ಇಟ್ಕೊಳ್ಳುವಂಥ ಪಾತ್ರ. ಇಲ್ಲಿ ರುಕ್ಮಿಣಿ ಅನ್ನುವಂಥವಳ ಗಂಡ ಸುಬ್ರಾಯಪ್ಪ, ಇಬ್ಬರು ಕೂಡ ಈಗ ರುಕ್ಮಿಣಿಯಿಂದ ಮತ್ತು ಸುಮಾಳಿಂದ ಈ ಒಂದು ಪಾತ್ರದ ಅಂದರೆ ಸುಬ್ರಾಯಪ್ಪನ ಪಾತ್ರದ ಒಂದು ವ್ಯಕ್ತಿತ್ವದ ಪರಿಚಯ ಓದುಗರಿಗೆ ಆಗತ್ತೆ. ರುಕ್ಮಿಣಿ ಹೇಳ್ತಾ ಇದ್ದಾಳೆ, ಆ ಒಂದು ಲಂಚಾವತಾರಿಯಾಗಿರುವಂತಹ ವಿಷಯ ಊರ ಜನರಿಗೆ ತಿಳಿದು ಹೋಗಿದೆ. ಅದಕ್ಕೆ ರುಕ್ಮಿಣಿ ಬಹಳಷ್ಟು ಒಂದು ಮುಜುಗರದಿಂದ ಆಕೆ ಸುಮಾಳೊಟ್ಟಿಗೆ ಹಂಚಿಕೊಳ್ತಾ ಇದ್ದಾಳೆ. ಪುಟ ಸಂಖ್ಯೆ 161. ರುಕ್ಮಿಣಿ, ಅಯ್ಯೋ ರಾಮ, ಊರ ಕಡೆನೂ ಸುದ್ದಿ ಹರಿದ್ಬಿಡ್ತಾ? ಏನು ಜನ ಅಂತೀನಿ ಅಲ್ವೇ, ಸಾವಿರಾರು ಜನ ಲಂಚ ತಗೋತಾರೆ, ಲಂಚ ಇಲ್ಲದೆ ಯಾವ ಕೆಲಸ ನಡೆಯುತ್ತೆ ಹೇಳು? ಹಾಗಿರುವಾಗ ನಿಮ್ಮ ಭಾವನ್ನ ಮಾತ್ರ ಸಸ್ಪೆಂಡ್ ಮಾಡಿದರೆ ನ್ಯಾಯನ ಹೇಳು? ಇಲ್ಲಿ ರುಕ್ಮಿಣಿ ಪರೋಕ್ಷವಾಗಿ ತನ್ನ ಗಂಡನಿಗೆ ಈ ಒಂದು ಭ್ರಷ್ಟಾಚಾರಕ್ಕೆ ಒಳಗಾಗಿರೋ ಗಂಡನನ್ನು ಅವಳು ಎಚ್ಚೆತ್ತೋ ಕೆಲಸವನ್ನು ಮಾಡ್ತಾ ಇಲ್ಲ. ಏನು ಮಾಡ್ತಾ ಇದ್ದಾಳೆ ಆಕೆ? ನೇರವಾಗಿ ಹೇಳ್ತಾ ಇದ್ದಾಳೆ, ಎಷ್ಟೊಂದು ಜನ ಎಲ್ಲ ತಗೋತಾರೆ, ನನ್ನ ಗಂಡ ಒಬ್ಬನೇ ನಾ ಸಿಕ್ಬಿದ್ದಿದ್ದು ಅಂತ. ಅವಳ ಮಾತಲ್ಲೇ ಗೊತ್ತಾಗುತ್ತೆ ಆಕೆ ಆ ಒಂದು ಕೆಲಸಕ್ಕೆ ಪೂರಕವಾಗಿ ಪ್ರೋತ್ಸಾಹವನ್ನು ಮಾಡಿದಾಳೆ ಅನ್ನುವಂಥದ್ದು. ಆತ ಸುಬ್ರಾಯಪ್ಪ ಲಂಚವನ್ನು ತಗೊಂಡಿರೋದ್ರಿಂದ ಅಮಾನತುಗೊಂಡಿದ್ದಾನೆ.
ಈಗ ಅದು ಎಲ್ಲ ಪೇಪರ್ಗಳಲ್ಲೂ ಪತ್ರಿಕೆಗಳಲ್ಲೂ ಕೂಡ ಬಂದ್ಬಿಟ್ಟಿದೆ. ನಾನು ಲೋಕಲ್ ಪೇಪರ್ನಲ್ಲಿ ಬಂದಿತ್ತಂತೆ, ಅಮ್ಮ ಬೇರೆ ಯಾರೋ ಸುಬ್ರಾಯಪ್ಪ ಅಂತ ಸುಮ್ಮನಿದ್ರಂತೆ. ಆಮೇಲೆ ವಿಶಾಲತೆ ಪುಷ್ಪನಿಗೆ ಹೇಳಿದಾಗ ಗೊತ್ತಾಯಿತು. ರುಕ್ಮಿಣಿ ಹೇಳ್ತಾಳೆ, ಒಟ್ಟಿನಲ್ಲಿ ನಿಮ್ಮ ಭಾವನ ಗ್ರಾಚಾರ ಸರಿ ಇಲ್ಲ ಬಿಡು, ಯಾರೋ ಆಗದವರು ಬೇಕಂತ ಹಿಡಿಸಿದ್ದು. ಆಫೀಸ್ನಲ್ಲಿ ಇವರಿಗೆ ಶತ್ರುಗಳೇ ಜಾಸ್ತಿ, ಮತ್ತು ನಿಮ್ಮ ಭಾವನೆಗೆ ಬುದ್ಧಿ ಸ್ವಲ್ಪ ಕಮ್ಮಿ. ನೋಡಿ, ಭ್ರಷ್ಟಾಚಾರವನ್ನು ಮಾಡ್ತಾ ಇರೋನು ಲಂಚವನ್ನು ತಗೊಳ್ತಾ ಇರೋನಿಗೆ ಬುದ್ಧಿ ಕಮ್ಮಿ ಅಂತೆ. ಯಾಕೆ ಅಂದರೆ ಆ ವ್ಯವಹಾರ ಮಾಡೋದೆಲ್ಲ ಕಣ್ಣಿಗೆ ಕಾಣದೇ ಇರೋ ಥರ ತಾನೇ, ಇವನು ಕಣ್ಣಿಗೆ ಕಾಣೋ ಥರ ಮಾಡಿದ್ದಾನೆ ಅನ್ನೋದು ಅವಳು ಕಂಪ್ಲೇಂಟ್. ಬೇರೆಯವರೆಲ್ಲ ಎಷ್ಟು ತಿಂತಾರೆ, ಒಬ್ಬರಾದರೂ ಸಿಕ್ಕಿ ಬೀಳ್ತಾರ ನೋಡು. ಅದಕ್ಕೆ ಸುಮಾ ಹೇಳ್ತಾಳೆ, ಇವತ್ತಲ್ಲ ನಾಳೆನಾದರೂ ಸಿಕ್ಕಿ ಬೀಳ್ತಾರೆ ತಗೋ, ಇದೆಲ್ಲ ಯಾಕೆ ಬೇಕಿತ್ತು, ನೀನಾದರೂ ಭಾವನೆಗೆ ಹೇಳಬಾರ್ದಿತ್ತಾ? ಅಂದರೆ ಹೆಂಡತಿಯಾಗಿ ನೀನು ನಿನ್ನ ಕರ್ತವ್ಯ ಮಾಡಬೇಕಿತ್ತು ಅನ್ನೋದನ್ನು ಎಚ್ಚರ ಮಾಡ್ತಾ ಇದ್ದಾಳೆ ರುಕ್ಮಿಣಿ. ಈಗ ಇಷ್ಟೊಂದೆಲ್ಲ ಅವಾಂತರ ನಡೆದ್ರೂ ಕೂಡ ರುಕ್ಮಿಣಿಗೆ ಬುದ್ಧಿ ಬಂದಿಲ್ಲ. ನಾ ಹೇಳಿದರೆ ನಿಮ್ಮ ಭಾವ ಕೇಳ್ತಾರೇನು? ಆಹಾ, ನಂಗೆ ಗೊತ್ತಿಲ್ವಾ, ಮನೆಯಲ್ಲಿ ನಿಂದೇ ಮಾತು ನಡೆಯೋದು, ಹೌದು ಅಲ್ವೋ? ಹಾಗಾದರೆ ಇದ್ರಲ್ಲಿ ನಿಂದೇನಿಲ್ವಾ? ರುಕ್ಮಿಣಿ ಹೇಳ್ತಾಳೆ, ತಗೊಳ್ಳಿ ಅಂತಾನೂ ನಾನು ಹೇಳಿಲ್ಲ, ತಗೋಬೇಡಿ ಅಂತಾನೂ ನಾನು ಹೇಳಿಲ್ಲ. ಎಷ್ಟು ಡಿಪ್ಲೊಮ್ಯಾಟಿಕ್ ಆಗಿ ಆನ್ಸರ್ ಮಾಡ್ತಾ ಇದ್ದಾಳೆ ರುಕ್ಮಿಣಿ ನೋಡಿ. ಇಲ್ಲಿ ಕೌಟುಂಬಿಕ ಪರಿಸರದ ಒತ್ತಡದಿಂದಾಗಿ ಸುಬ್ರಾಯಪ್ಪ ಲಂಚಾವತಾರಿಯಾಗಿದ್ದಾನೆ. ಈಗಿನ ಕಾಲದಲ್ಲಿ ಬರೀ ಸಂಬಳದಿಂದ ಏನು ಮಾಡೋಕ್ಕಾಗತ್ತೆ ಹೇಳು? ಇವಳು ಮಾತುಗಳನ್ನ ಪ್ರತಿಯೊಂದು ಗಮನಿಸ್ತಾ ಇದ್ರೆ ಈಕೆಯೇ ಅದಕ್ಕೆ ಪ್ರವೋಕ್ ಮಾಡಿದ್ಲು ಅಂತ ಅನ್ಸುತ್ತೆ. ಬೇರೆಯವ್ರ ಥರ ಕೊಡದಿದ್ರೆ ಕೆಲಸನೇ ಮಾಡಿಕೊಡಲ್ಲ ಅಂತ ನಿಮ್ಮ ಭಾವ ಏನು ಹೇಳಲ್ಲ, ಆದರೆ ಏನು ಕೊಡ್ತಾರೋ ಅದನ್ನು ಇಸ್ಕೋತಾರೆ. ಇಬ್ಬರು ಹೆಣ್ಮಕ್ಳಿದ್ದಾರೆ, ಇರೋಕೆ ಒಂದು ಮನೆ ಅಂತ ಆಗಬೇಡವಾ? ಇವಳ ಮಾತಲ್ಲಿ ತನ್ನ ಒಂದು ಮನೆಯ ಉದ್ಧಾರಕ್ಕೋಸ್ಕರ ಈ ಒಂದು ಬೇಡದೇ ಇರೋ ಅನೈತಿಕ ಮಾರ್ಗದಲ್ಲಿ ಗಂಡ ಸಾಕ್ತಾ ಇದ್ರು ಕೂಡ ಹೆಂಡತಿ ಎಚ್ಚರಿಸದೇ ಇರೋದನ್ನು ನಾವು ನೋಡ್ಬೋದು. ಇದರಲ್ಲೆಲ್ಲ ಅವನಿಗೆ ಏನು ಶಿಕ್ಷೆ ಆಗಿದ್ದು ಸುಬ್ರಾಯಪ್ಪನಿಗೆ. ಒಂದು ಕೆಲಸದಿಂದ ಅಮಾನತುಗೊಂಡಿದ್ದಾನೆ, ಇಡೀ ಪತ್ರಿಕೆಯಲ್ಲೆಲ್ಲ ಬಂದು ಅವನ ಮಾನ ಹರಾಜಾಗಿದೆ. ಇದ್ಯಾವುದರ ಪರಿವೇ ಇಲ್ಲದೇ ಇರೋ ಥರ ಹೆಂಡತಿ ರುಕ್ಮಿಣಿ ನಟಿಸ್ತಾ ಇದ್ದಾಳೆ. ನಾವು ನಾಲ್ಕು ಜನರ ಮಧ್ಯೆ ಓಡಾಡ್ತಿದ್ದೀವಿ, ಬರೀ ಸಂಬಳ ನೆಚ್ಚಿಕೊಂಡ್ರೆ ಎರಡು ಹೊತ್ತು ಊಟ ಮಾಡ್ಬೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಈ ಕಾಲದಲ್ಲಿ ಸತ್ಯ ಹರಿಶ್ಚಂದ್ರ ಆದರೆ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆನೇ ಗತಿ. ಅಂದರೆ ಹರಿಶ್ಚಂದ್ರ ಸತ್ಯ ಹೇಳೋದಕ್ಕೋಸ್ಕರ ಏನೆಲ್ಲ ಕಷ್ಟಪಟ್ಟ, ರಾಜ್ಯವನ್ನೆಲ್ಲ ಕಳ್ಕೊಂಡ, ಹೆಂಡತಿ ಮಕ್ಕಳನ್ನು ಕೊನೆ ಕಳ್ಕೊಂಡ. ಆ ಥರ ನಮಗೂ ಆಗಬೇಕಾಗತ್ತೆ, ನಾವೇನು ಸತ್ಯ ಹರಿಶ್ಚಂದ್ರನ ತುಂಡುಗಳ ಅಂತ ಮಾತಾಡ್ತಾರಲ್ಲ, ಆ ಥರ ರುಕ್ಮಿಣಿ ಸಮಾಜದಲ್ಲಿ ತಾನೂ ಕೂಡ ನಾಲ್ಕು ಜನರ ಮಧ್ಯೆ ಅಂತಸ್ತಿನ ಒಂದು ಶ್ರೀಮಂತಿಕೆಯ ಒಂದು ಇದರಿಂದ ಓಡಾಡಬೇಕು ಅಂತ ಹೇಳಿ ಈ ರೀತಿಯ ಕೆಲಸಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾಳೆ. ಲೇಖಕಿ ಹೇಳ್ತಾಳೆ, ಈಗ ಭಾವನ ಕೆಲಸ? ರುಕ್ಮಿಣಿ, ಕೆಲಸನೂ ಹೋಗೋದಿಲ್ಲ, ಏನೂ ಆಗೋದಿಲ್ಲ. ಬೆಂಗಳೂರಿನಲ್ಲಿ ಯಾರೋ ಇದ್ದಾರಂತೆ, ಅವ್ರಿಗೆ ಸ್ವಲ್ಪ ದುಡ್ಡು ತಿನ್ನಿಸಿದ್ರೆ ಸರಿ ಹೋಗುತ್ತಂತೆ. ನಿಮ್ಮ ಭಾವ ಆಗಲೇ ಬೆಂಗಳೂರಿಗೆ ಹೋಗಿ ಒಂದು ವಾರ ಆಯಿತು. ನೋಡಿ, ಲಂಚದ ಮೇಲೆ ಲಂಚ, ಭ್ರಷ್ಟಾಚಾರದ ಮೇಲೆ ಭ್ರಷ್ಟಾಚಾರ, ತಾನು ತಗೊಳ್ಳೋದು ಅಲ್ಲದೆ ತಾನು ಕೂಡ ಕೊಡುವಂಥದ್ದಿದೆ. ಇಲ್ಲಿ ಭಾಳಷ್ಟು ವಿದ್ಯಾವಂತರೇ ಈ ಥರದ ಕೆಲಸವನ್ನು ಮಾಡ್ತಾ ಇರೋದು ಒಂದು ವ್ಯಂಗ್ಯವೇ ಸರಿ.
ರುಕ್ಮಿಣಿ ಹೇಳ್ತಾಳೆ, ಅಲ್ಲ ನಾನು ನಿರೂಪಕಿ ಹೇಳುವಂಥ ಮಾತು, ಇದೇನು ಹವಳದ ಸರ ಹೊಸದಾ ಅಂತ ಕೇಳ್ತಾಳೆ ರುಕ್ಮಿಣಿ. ನಾನು ಹೊಸ ಡಿಸೈನ್ ಅಲ್ವಾ, ಚೆನ್ನಾಗಿದೆ. ರುಕ್ಮಿಣಿ, ಪಮ್ಮಿಗೆ ಅಂತ ಮಾಡಿಸ್ದೆ, 10,000 ಆಯಿತು. ಅದಕ್ಕೆ ನಿರೂಪಕಿ ಹೇಳ್ತಾಳೆ, ನೀನು ತುಂಬ ಲಕ್ಕಿ ಅಂತಾಳೆ. ರುಕ್ಮಿಣಿ ಹೇಳ್ತಾಳೆ, ಏನು ಲಕ್ಕೋ, ಇಬ್ಬರು ಹೆಣ್ಣುಮಕ್ಕಳು, ಅವ್ರಿಗೆ ಮದುವೆ ಮಾಡೋದು ಬೇಡವಾ, ಈಗಲೇ ಎಲ್ಲ ಜೋಡಿಸ್ಕೊಳ್ಬೇಕು, ಇಲ್ಲದೆ ಹೋದರೆ ಗೂಡಂಗಡಿಯವನಿಗೆ ಕೊಡಬೇಕಾಗುತ್ತೆ. ನೋಡಿ, ಇಲ್ಲೂ ಕೂಡ ಅವಳ ಅಂತಸ್ತಿನ ಪ್ರದರ್ಶನ. ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ, ಇವಳು ಕೆಟ್ಟರು ಕೂಡ ಬುದ್ಧಿ ಬರೋದಿಲ್ಲ. ತನ್ನ ಮಕ್ಕಳನ್ನು ಒಳ್ಳೆಯ ಕಡೆಗೆ ಸೇರಿಸ್ಬೇಕು ಅಂತ ಹೇಳಿ ಈಕೆ ಮಾತುಗಳನ್ನ ಕೇಳ್ತಾ ಇದ್ರೆ ಓದುಗರಿಗೆ ಇವಳ ಮೇಲೆ ಸಿಟ್ಟೆ ಬಂದ್ಬಿಡುತ್ತೆ, ಆಕ್ರೋಶ ಹುಟ್ಟುತ್ತೆ. ರುಕ್ಮಿಣಿ ಹೇಳ್ತಾಳೆ, ಈ ಕಾಲದಲ್ಲಿ ದುಡ್ಡಿದ್ರೆ ಅಷ್ಟೇ ಮರ್ಯಾದೆ. ನೋಡಿ ಆಕೆ ಮಾತುಗಳನ್ನ, ನಾನು ನಮ್ಮಪ್ಪನಿಗೆ ನನಗೆ ಇಂಥ ಗಂಡೆ ಆಗಬೇಕು, ಆಫೀಸರೇ ಆಗಬೇಕು ಅಂತ ಕಂಡೀಷನ್ ಹಾಕಿ ತಾನೇ ಮದುವೆ ಆಗಿದ್ದು. ಅಂದರೆ ಇವಳಿಗೆ ಆರಂಭದಿಂದನೇ ಈ ಚಟ ಇದೆ. ಈಗ ನನ್ನ ಮಕ್ಕಳಿಗೆ ಅದಕ್ಕಿಂತ ಕಡಿಮೆ ಮಾಡಲಿಕ್ಕಾಗತ್ತಾ? ಅವು ಈಗಿನ ಕಾಲದ ಮಕ್ಕಳು ಡಾಕ್ಟ್ರ್ ಬೇಕು, ಇಂಜಿನಿಯರ್ ಆಗಬೇಕು ಅಂತ ಪಟ್ಟು ಹಿಡಿದ್ರೆ ಏನು ಮಾಡೋದು? ಇಲ್ಲಿ ಆಕೆ ಅಂತಸ್ತಿನ ಒಂದು ಶ್ರೇಣೀಕರಣಕ್ಕೆ ಒಳಗಾಗಿ ತನ್ನ ಮಕ್ಕಳು ಕೂಡ ಅದೇ ಸ್ಥಿತಿ. ಅಂದರೆ ನೋಡಿ, ಆಕೆ ಆ ಮಕ್ಕಳನ್ನು ಕೂಡ ಅದೇ ನಿಟ್ಟಿನಲ್ಲಿ ಬೆಳೆಸ್ತಾ ಇದ್ದಾಳೆ. ಈಗಲೇ ಚಿಕ್ಕಂದಿನಲ್ಲಿ ಇರಬೇಕಾದ್ರೆ ಕೂಡ ಆಕೆ ಏನು ಮಾಡ್ತಾಳೆ, ನಾನು ಬಹಳ ದೊಡ್ಡ ಮನೆಗೆ ಅವರನ್ನು ಸೇರಿಸ್ಬೇಕು ಅಂತ ಹೇಳಿ ಬಹಳಷ್ಟು ಇದನ್ನು ಮಾಡ್ತಾ ಈ ಭ್ರಷ್ಟಾಚಾರಕ್ಕೆ ತನಗೆ ಅರಿವಿದ್ದು ಕೂಡ ಇದನ್ನು ಮಾಡ್ತಾ ಇರುವಂತಹದ್ದು ಬಹಳ ನೋವಿನ ಸಂಗತಿ. ಇದು ಬರೀ ಕೇವಲ ರುಕ್ಮಿಣಿಯ ಮನೆಯಲ್ಲಿ ನಡೀತಾ ಇಲ್ಲ, ನಮ್ಮ ಸಮುದಾಯದ ಸಮಾಜದ ಒಳಗಡೆ ಬಹಳಷ್ಟು ಮನೆಗಳಲ್ಲಿ ಇದು ನಡೀತಾ ಇದೆ. ಕುಟುಂಬದ ಒತ್ತಡಕ್ಕೆ ಒಳಗಾಗಿ ಈ ಥರದ ಪ್ರಕರಣಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದ್ದಾವೆ, ಪತ್ರಿಕೆಗಳಲ್ಲಿ ಪ್ರಕಟ ಆಗ್ತಾ ಇದ್ದಾವೆ. ಆದರೂ ಕೂಡ ಇದು ತಪ್ಪು ಅಂತ ಗೊತ್ತಿದ್ರೂ ಕೂಡ ಅನೈತಿಕ ಮಾರ್ಗದಲ್ಲೇ, ವಾಮ ಮಾರ್ಗದಲ್ಲೇ ಅಧಿಕಾರಿಗಳು ಸಾಕ್ತಾ ಇರೋದನ್ನು ನಾವು ಗಮನಿಸಬಹುದು. ಸಾಮಾನ್ಯವಾದ ಒಂದು ಜಾತಿ ದೃಢೀಕರಣ, ಆದಾಯ ದೃಢೀಕರಣ ಪತ್ರ ತಗೊಳ್ಳೋದಕ್ಕೆ ಇಂದು ಎಷ್ಟೋ ಜನ ಹಣವನ್ನು ಕೊಟ್ಟು ತೆತ್ತು ತಗೊಳ್ತಾ ಇರೋದನ್ನು ನಾವು ಕೇಳಿದ್ದೇವೆ. ಯಾರು ಕೂಡ ಮುಂದೆ ಬಂದು ಇದು ಲಂಚ, ನೀವು ತಗೊಳ್ತಾರ ತಪ್ಪು ಅಂತ ಹೇಳೋಕೆ ಬಂದವರು ಎಲ್ಲಿ ನಮ್ಮನ್ನು ಗುರುತಿಸ್ಬಿಡ್ತಾರೋ ಅನ್ನೋ ಭಯದಿಂದ ಎಷ್ಟೋ ಜನ ಹಿಂಜರಿದು ಕುಳಿತುಬಿಟ್ಟಿದ್ದಾರೆ. ಹಾಗೆ ರುಕ್ಮಿಣಿ ಇಲ್ಲಿ ನಿರೂಪಕಿಯ ದೊಡ್ಡಮ್ಮನ ಒಂದು ಮಾನಸಿಕ ಸ್ಥಿತಿಯ ಬಗ್ಗೆ ಅನಾವರಣ ಕೂಡ ಇದೆ. ಆಕೆ ಅನುಮಾನಗೊಂಡು ಹೇಗೆ ತನ್ನ ಸಂಸಾರವನ್ನು ಹಾಳು ಮಾಡ್ಕೊಳ್ತಾ ಇದ್ದಾಳೆ, ಅನುಮಾನದ ಹುತ್ತ ಬೆಳೆದು ಮಾನಸಿಕ ಕಾಯಿಲೆಯತ್ತ ಹೇಗೆ ಸಾಗಿದಾಳೆ ಅನ್ನುವಂತಹದ್ದನ್ನು ಹೇಳುವಂತಹದ್ದು. ಅಂದರೆ ರುಕ್ಮಿಣಿಯ ತಾಯಿಗೆ ಈ ಥರದ ಒಂದು ಪರಿಸ್ಥಿತಿ ಆಗಿರುವಂತಹದ್ದು. ಹೇಗೆ ಆಕೆ ಮಾನಸಿಕವಾಗಿ ಒಂದು ಜರ್ಜರಿತಳಾಗಿದ್ದಾಳೆ ಅನ್ನುವಂಥದ್ದರ ಒಂದು ಅನಾವರಣದೊಟ್ಟಿಗೆ ಈ ಅಧ್ಯಾಯ ಮುಗಿಯುತ್ತೆ. ಇನ್ನು ಬಹು ಆಯ್ಕೆಯ ಪ್ರಶ್ನೆಗಳು ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಈ ಸೆಷನ್ನಿಗೆ. ಪ್ರಶ್ನೆ 1, ಸುನೀತಾಳ ಅತ್ತೆಯ ಹೆಸರೇನು? ಸರಿಯಾದ ಉತ್ತರ ಗಿರಿಜತ್ತೆ. ಪ್ರಶ್ನೆ 2, ರುಕ್ಮಿಣಿಯ ಮಕ್ಕಳ ಹೆಸರೇನು? ಸರಿಯಾದ ಉತ್ತರ ವಿಮ್ಮಿ ಪಮ್ಮಿ. ಪ್ರಶ್ನೆ 3, ಕಾದಂಬರಿಯಲ್ಲಿ ಲಂಚಾವತಾರಿಯಾದ ಪಾತ್ರ ಯಾವುದು? ಸರಿಯಾದ ಉತ್ತರ ಸುಬ್ರಾಯಪ್ಪ. ಪ್ರಶ್ನೆ 4, ಕಾದಂಬರಿಯಲ್ಲಿ ಸಂಶಯವೆಂಬ ಮನೋರೋಗಕ್ಕೆ ತುತ್ತಾದ ಪಾತ್ರ ಯಾವುದು? ಇಲ್ಲಿ ಸರಿಯಾದ ಉತ್ತರ ರುಕ್ಮಿಣಿಯ ಅಮ್ಮ. ಪ್ರಶ್ನೆ 5, ಸುಬ್ರಾಯಪ್ಪನ ಹೆಂಡತಿಯ ಹೆಸರೇನು? ಸರಿಯಾದ ಉತ್ತರ ರುಕ್ಮಿಣಿ. ಧನ್ಯವಾದಗಳು.